ನಮಸ್ಕಾರ, ನಾನು ನಿಮ್ಮ PandithkarthikDRhanumadurgaradhakaru. ಇವತ್ತು ಧನಸ್ಸು ರಾಶಿ ಧನಸ್ಸು ಲಗ್ನದ ಬಗ್ಗೆ ಎರಡ್ ಸಾವಿರದ ಇಪ್ಪತ್ತಾರನೇ ಧನಸ್ಸು ರಾಶಿ ಧನಸ್ಸು ಲಗ್ನದ ರಾಶಿ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡ್ತಾ ಹೋದ್ರೆ, ಸ್ವತಃ ರಾಶ್ಯಾಧಿಪತಿಯಾದಂತಹ ಗುರು ತನ್ನ ಸಂಚಾರವನ್ನ ತನ್ನ ರಾಶಿಯ ಎಂಟನೇ ಮನೆಯಲ್ಲಿ ನಡೆಸ್ತಾ ಇರೋದ್ರಿಂದ ಈ ವರ್ಷ ನಿಮ್ಮ ಜೀವನದಲ್ಲಿ ಅತ್ಯಂತ ದೊಡ್ಡ ಬದಲಾವಣೆ, ಆದ್ರೆ ನಕಾರಾತ್ಮಕವಾದ ಬದಲಾವಣೆಯನ್ನ ಅನುಭವಿಸ್ತೀರಿ. ದೊಡ್ಡ ಬದಲಾವಣೆ ಆದ್ರೆ ನಕಾರಾತ್ಮಕವಾಗಿರುತ್ತೆ. ಧಾರ್ಮಿಕ ಕ್ಷೇತ್ರದಲ್ಲೂ ಸಮೇತ ನೀವು ಈ ವರ್ಷ ಬಹಳ ಧಾರ್ಮಿಕವಾಗಿ ಎಷ್ಟಿರ್ತೀರೋ ಅಷ್ಟು ಈ ವರ್ಷ ನಿಮ್ಗೆ ಒಳ್ಳೇದು. ಈ ವರ್ಷ ಅನಾರೋಗ್ಯದ ಸಮಸ್ಯೆಯನ್ನ ಈ ವರ್ಷ ಧನಸ್ಸು ರಾಶಿಯವರು ಅನುಭವಿಸ್ತೀರಿ. ನಿಮ್ಮ ಆರೋಗ್ಯದ ಮೇಲೆ ಅತ್ಯಂತ ಗಮನವನ್ನು ವಹಿಸಬೇಕಾಗಿರುತ್ತೆ. ವಿವಾದಗಳಿಗೆ ಈ ವರ್ಷ ನೀವು ಗುರಿ ಆಗ್ತೀರಿ. ವಿವಾದಗಳಿಗೆ ನಿಮ್ಮಿಂದ ನೀವೇ ಹೋಗಿ ಸಿಗಾಕೊಳ್ತೀರಿ. ಈ ವರ್ಷ ಆಸ್ತಿ ವಿಚಾರಕ್ಕೆ ನಿಮ್ಗೆ ಭೂಮಿ, ಜಮೀನು, ಮನೆ ಆಸ್ತಿ ವಿಚಾರಕ್ಕೆ ಈ ವರ್ಷ ನಿಮ್ಗೆ ವಿವಾದಗಳನ್ನ ಸೃಷ್ಟಿಸಿಕೊಳ್ಳುವಂತಹ ಸಂಭಾವನೀಯತೆಗಳು ಕಾಣ್ತಾ ಇದ್ದಾವೆ. ಅದೇ ರೀತಿಯಾಗಿ ಈ ವರ್ಷ ಧನಸ್ಸು ರಾಶಿಯವರಿಗೆ, ಧನಸ್ಸು ಲಗ್ನದವರಿಗೆ ಬರೋದೇನಿಲ್ಲ, ಹೋಗೋದೆ. ಕಳೆದ ವರ್ಷ ಎಷ್ಟು ಗುಣಮಟ್ಟತೆಯನ್ನ ಈ ಧನಸ್ಸು ರಾಶಿ ಅನುಭವಿಸಿತ್ತೋ ಈ ವರ್ಷ ಅಷ್ಟೇ ಗುಣಹೀನತೆಯನ್ನ ಅನುಭವಿಸ್ಬೇಕಾಗುತ್ತೆ. ಅಪವಾದಗಳು ನಿಮ್ಮ ಮೇಲೆ ಬರುವಂತಹ ಚಾನ್ಸಸ್ಗಳು ಈ ವರ್ಷ ಧನಸ್ಸು ರಾಶಿಯವರಿಗೆ ಹೆಚ್ಚಾಗಿರುತ್ತೆ. ಕುಟುಂಬದಲ್ಲಿ ಕಲಹ ಆಗುವಂತಹ, ಕುಟುಂಬ ವ್ಯಾಜ್ಯಗಳು ಆಗುವಂತಹ, ಪಿತ್ರಾರ್ಜಿತ ಆಸ್ತಿಗಳು ನಿಮ್ಮನ್ನು ನೀವು ಪಡಿಲಿಕ್ಕೋಸ್ಕರವಾಗಿ ಕುಟುಂಬ ವ್ಯಾಜ್ಯ ಆಗುವಂತಹ ಒಂದು ಸಂಭಾವನೀಯತೆಗಳು ಈ ವರ್ಷ ಧನಸ್ಸು ರಾಶಿ ಧನಸ್ಸು ಲಗ್ನದವ್ರಿಗೆ ಇರುತ್ತೆ. ಈ ಎಲ್ಲದರ ಜೊತೆಗೆ ಈ ಧನಸ್ಸು ರಾಶಿ ಧನಸ್ಸು ಮೊದಲೇ ಹೇಳಿದಾಗೆ ವ್ಯಾಜ್ಯಗಳನ್ನು ಈ ವರ್ಷ ಅನುಭವಿಸ್ತೀರಿ. ಹಣಕಾಸಿನ ಸ್ಥಿತಿಯಲ್ಲಿ ತುಂಬಾ ಸಮಸ್ಯೆಯನ್ನ ಈ ವರ್ಷ ಅನುಭವಿಸ್ತೀರಿ. ಹಾಗಾಗಿ ತುಂಬಾ ಎಚ್ಚರಿಕೆಯಿಂದ ಕಾಲಿಡೋದು ಬಹಳ ಒಳ್ಳೆಯದು. ಇನ್ನ ರಾಜಕೀಯ ಕ್ಷೇತ್ರದಲ್ಲಿರುವಂತಹ ಪೊಲಿಟಿಷಿಯನ್ಸ್ಗೆ ಈ ವರ್ಷ ರಾಜಕಾರಣಿಗಳಿಗೆ ಹೇಗಿದೆ ಅಂತ ಹೇಳಿದ್ರೆ ಧನಸ್ಸು ರಾಶಿ ಧನಸ್ಸು ಲಗ್ನದವ್ರಿಗೆ ದೊಡ್ಡ ಹೊಡೆತ ಅನುಭವಿಸ್ತೀರಿ. ಅತ್ಯಂತ ಪ್ರಬಲವಾದ ಹೊಡೆತವನ್ನ ಈ ವರ್ಷ ಧನಸ್ಸು ರಾಶಿ ಧನಸ್ಸು ಲಗ್ನದವರು ಅನುಭವಿಸ್ಬೇಕಾಗುತ್ತೆ ರಾಜಕೀಯ ಕ್ಷೇತ್ರದಲ್ಲಿ. ಇವತ್ತು ಈ ಸತಿ ಸುಮ್ಮನೆ ದುಡ್ಡು ಪೋಲಾಗುತ್ತೆ, ವೇಸ್ಟ್ ಆಗುತ್ತೆ. ಈ ವರ್ಷ ಧನಸ್ಸು ರಾಶಿ ಧನಸ್ಸು ಲಗ್ನದವರಿಗೆ ದುಡ್ಡು ಹಾಳಾಗುತ್ತೆ. ಅಪಕೀರ್ತಿಗಳು ಈ ವರ್ಷ ನಿಮಗೆ ಜನ ಜನರ ಸಮ್ಮುಖದಲ್ಲಿ ಅಪಕೀರ್ತಿ ಅವಮಾನಗಳನ್ನು ಅನುಭವಿಸುವಂತಹ ಸಂಭಾವನೆಗಳಿರುತ್ತೆ. ವಿವಾದಗಳನ್ನ ಏರ್ಕೊಳ್ಳುವಂತಹ ಸಂಭಾವನೀಯತೆಗಳು ಇವತ್ತು ರಾಜಕೀಯ ಕ್ಷೇತ್ರದವರಿಗಿರುತ್ತೆ. ಅದೇ ರೀತಿಯಾಗಿ ಉದ್ಯಮ ಕ್ಷೇತ್ರಗಳಿಗೆ ನಾವು ನೋಡ್ತಾ ಹೋದ್ರೆ ಉದ್ಯಮದವ್ರಿಗೂ ಅಷ್ಟೇನೆ, ನಿಮ್ಮ ಕಂಪನಿ ಅಥವಾ ನಿಮ್ಮ ಮೇಲೆ ಅಥವಾ ನಿಮ್ಮ ಕೆಲಸ ಮಾಡ್ತಿರುವಂತಹ ಜಾಗದಲ್ಲಿ ಈ ವರ್ಷ ನಿಮ್ಮ ಮೇಲೆ ಅಪವಾದ ಬರುವಂಥದ್ದು, ಸ್ವತಃ ಸ್ವಂತ ಕಂಪನಿ ನಡೆಸ್ತಾ ಇದ್ರೆ ಆ ಕಂಪನಿ ಮೇಲೆ ಅಪವಾದ ಬರುವಂಥದ್ದು, ವಿವಾದಗಳು ಸೃಷ್ಟಿಯಾಗುವಂಥದ್ದು, ನಿಮ್ಮಿಂದ ಅಥವಾ ನಿಮ್ಮ ಕಂಪನಿಯಿಂದ ವಿವಾದಗಳು ಸೃಷ್ಟಿಯಾಗುವಂಥದ್ದು, ಬ್ಯಾಡ್ ಕಮೆಂಟ್ಸ್ಗಳು ಬರುವಂಥದ್ದು ಈ ವರ್ಷ ಉದ್ಯಮ ಕ್ಷೇತ್ರದಲ್ಲಿ ಆಗುತ್ತೆ. ಈ ವರ್ಷ ಅಷ್ಟೇನು ಒಳ್ಳೆಯ ಫಲವನ್ನು ನಿರೀಕ್ಷಿಸ್ಲಿಕ್ಕೆ ಹೋಗ್ಬೇಡಿ ಧನಸ್ಸು ರಾಶಿ ಧನಸ್ಸು ಲಗ್ನವರು.
ಅದೇ ರೀತಿಯಾಗಿ ಇನ್ನ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ನೀವು ನೋಡ್ತಾ ಹೋದ್ರೆ ವಿದ್ಯಾರ್ಥಿಗಳಿಗೂ ಅಷ್ಟೇನೆ ಈ ವರ್ಷ ಒಳ್ಳೆಯ ಫಲ ಅನ್ನುವಂಥದ್ದು ಏನಿಲ್ಲ. ನಿಮ್ಮ ಕೆಲಸದಿಂದ ನೀವು ಒಳ್ಳೆಯ ಪರಿಣಿತಿಯನ್ನು ಹೊಂದಬೇಕೇ ಹೊರತು ಇನ್ಯಾವುದರಿಂದನೂ ಸಾಧ್ಯ ಇಲ್ಲ. ವಿದ್ಯಾರ್ಥಿಗಳಿಗೆ ಬಹಳ ಶ್ರಮ ಪಡಬೇಕು. ವಿದ್ಯಾರ್ಥಿಗಳು ಈ ವರ್ಷ ತುಂಬಾ ಅಂದ್ರೆ ತುಂಬಾ ಶ್ರಮ ಪಟ್ಟು ನಿಮ್ಮ ವಿದ್ಯಾಭ್ಯಾಸವನ್ನು ಈ ವರ್ಷ ಮುಗಿಸ್ಬೇಕಾಗಿರುತ್ತೆ. ಅದಾದ ನಂತರದ ನೀವು ಹೆಣ್ಮಕ್ಳ ವಿಚಾರಕ್ಕೆ ಹೋದ್ರೆ ಈ ವರ್ಷ ಈ ವರ್ಷ ಹೆಣ್ಮಕ್ಳಿಗೆ ಯಾವುದೇ ರೀತಿಯಾದ ಸಮಸ್ಯೆಗಳಿರೋದಿಲ್ಲ. ಆದರೆ ನೆಮ್ಮದಿ ಅನ್ನುವಂಥದ್ದು ಈ ವರ್ಷ ನಿಮಗೆ ಸ್ವಲ್ಪವೂ ಸಿಗಲ್ಲ. ಸಮಸ್ಯೆ ಇರಲ್ಲ, ಆದ್ರೆ ನೆಮ್ಮದಿ ಇಲ್ಲ. ಮನಸ್ಸಿಗೆ ನೆಮ್ಮದಿ ಅನ್ನೋದು ಈ ವರ್ಷ ಧನಸ್ಸು ರಾಶಿ ಧನಸ್ಸು ಲಗ್ನದ ಹೆಣ್ಮಕ್ಳಿಗೆ ಈ ವರ್ಷ ಇರೋದಿಲ್ಲ. ಕುಟುಂಬದಲ್ಲಿ ವ್ಯಾಜ್ಯಗಳು ಬಂದು ಸಮಸ್ಯೆಗಳಾಗುವಂತಹ ಸಂಭಾವನೆಗಳು ಈ ವರ್ಷ ಧನಸ್ಸು ರಾಶಿ ಧನಸ್ಸು ಲಗ್ನ ಕಾಣ್ತಾ ಇದೆ. ಈ ಎಲ್ಲದರಿಂದ ಆದಷ್ಟು ನೀವು ಸ್ವಲ್ಪ ದೂರ ಇರಬೇಕು ಅಂತಂದ್ರೆ ಖಂಡಿತವಾಗ್ಲೂ ಈ ವರ್ಷ ನೀವು ಸಂಪೂರ್ಣವಾಗಿ ವರ್ಷವಿಡೀ ಹನುಮನ ಆರಾಧನೆ ಮಾಡೋದ್ರಿಂದ ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ಒಳ್ಳೆ ಅನುಕೂಲವನ್ನ ಈ ವರ್ಷ ನೀವು ಪಡಿಬಹುದು ಅಂತ ಹೇಳ್ತಾ.